ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಮರಿಗಳು ಸ್ವಲ್ಪ ಸಿಂಬಳ ಬಿಟ್ಕೊಂಡವು ಸ್ನೇಹಿತರೆ. ಸಿಂಬಳ ಬಿಟ್ಟ ಕಾರಣಕ್ಕಾಗಿ ಒಂದು ಔಷಧ ತಂದಿದ್ದೀವಿ ನಾವು. ಔಷಧ ಯಾವ ಥರ ಯೂಸ್ ಮಾಡೋದು ಅನ್ನೋದು ಹೇಳ್ತೀನಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮರಿ ಯಾವ ಥರ ಉಚ್ಕೊಂಡವ, ಸಿಂಬಳ ಯಾವ ಥರ ಬಿಟ್ಟವ ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ, ಇವ ನಮ್ಮ ಎಳೆ ಮರಿ. ಜಿಗ್ಬ ಲಿಕ್ವಿಡ್ ಕೊಕೆಚ್ ಗುಳಿಗೆ ಹಾಕಿದ ನಂತರ ಹುಟ್ಟಿದ ಮರಿ ಅಂತಂದು ಹೇಳಿ ಅವತ್ತು ವಿಡಿಯೋ ಮಾಡಿದ್ನಲ್ಲ ಸ್ನೇಹಿತರೆ, ಅದ ಮರಿ ಇದೆ. ಈ ಮರಿ ನೋಡ್ಬೋದು. ಈ ಮರಿ ಯಾಕೆ ತೋರ್ಸಕ್ಕೆ ಕುಂತೀನಪ್ಪ ಅಂದ್ರೆ ಸ್ವಲ್ಪ ಸಿಂಬಳ ಬಿಟ್ಟೈತೆ ಸ್ನೇಹಿತರೆ. ಸಿಂಬಳ ಬಿಟ್ಟೈತಿ, ಹಂಗಾಗಿ ಎಣ್ಣೆ ಹಾಕ್ಬೇಕು ಇದಕ್ಕೆ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಭಾಳ ಜಾಸ್ತಿ ಆಗಿ ಮತ್ತೆ ಉಚ್ಚಿನದು ಕಣ್ಪಿಚ್ಚು ಹಿಂಗೆ ಬರ್ತೈತಿ. ಹಂಗಾಗಿ ಒಂದು ಎಣ್ಣೆ ತಂದಿದ್ದೀವಿ. ಎಣ್ಣೆ ಅದನ್ನು ಹಾಕಿ ಯೂಸ್ ಮಾಡೋದು ತೋರಿಸ್ ನಿಮ್ಗೆ ಎಣ್ಣೆ ಯಾವ ಥರ ಅನ್ನೋದು. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ ಇದ ಮರಿನ. ಹಂಗೆ ಇನ್ನೊಂದು ಮರಿ ಉಚ್ಕೊಂಡವ ಸ್ವಲ್ಪ ಸ್ವಲ್ಪ. ಅಷ್ಟು ಏನು ಉಚ್ಕೊಂಡಿಲ್ಲ, ಅಲ್ಲೊಂದು ಅಲ್ಲೊಂದು ಮರಿ ಹಂಗೆ ಉಚ್ಕೊಂಡವ ಸ್ನೇಹಿತರೆ. ಇದು ನೋಡ್ರಿ, ಇದು ಏನು ಬೇಸಿ ಐತಿ, ಸ್ವಲ್ಪ ಸಿಂಬಳ ಐತಿ ಅಷ್ಟೇ. ನೋಡ್ರಿ, ಇದು ಒಂದು ಟಗರು ಮರಿನ. ನೋಡ್ರಿ, ಇದೊಂದು ಹೆಣ್ಣು ಮರಿ ಸ್ನೇಹಿತರೆ. ನಮ್ಮ ಕುರಿಗಳು ನೋಡಿ ಸ್ನೇಹಿತರೆ, ಎಲ್ಲ ಆರಾಮದವ. ಹಂಗಾಗಿ ಏನು ಕುರಿ ಎಣ್ಣೆ ಹಾಕಿಲ್ಲ ಈಗ ಸದ್ಯ. ಇದೊಂದು ಹೆಣ್ಣು ಮರಿ ನೋಡಿ ಸ್ನೇಹಿತರೆ, ಸ್ವಲ್ಪ ಅದ ಸ್ನೇಹಿತರೆ ಸಿಂಬಳ. ಹಂಗಾಗಿ ಈ ಎಣ್ಣೆನ ಯೂಸ್ ಮಾಡಕ್ಕೆ ಕುಂತೀವಿ. ಕೆಮ್ಮು ಸಿಂಬಳ ಉಚ್ಚಿನದು ಇತ್ತಂದ್ರೆ, ಮೈಯಾಗ ಜ್ವರ ಪರ ಇತ್ತಂದ್ರೆ ಎಣ್ಣೆ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಹಂಗಾಗಿ ಎಣ್ಣೆ ಕೊಟ್ಟಿದ್ದಾರೆ ಮೆಡಿಕಲ್ನವ್ರು, ಹಂಗಾಗಿ ಯೂಸ್ ಮಾಡಕ್ಕೆ ಕುಂತೀವಿ. ಕನಕಗಿರಿ ಭುವನೇಶ್ವರಿ ಮೆಡಿಕಲ್ಲಾಗಿ ತಂದೀವಿ ನಾವು ಸ್ನೇಹಿತರೆ. ಎಣ್ಣೆನ ಯೂಸ್ ಮಾಡೋದು ಹೆಂಗೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಸ್ವಲ್ಪ ಸ್ವಲ್ಪ ಉಚ್ಕೊಂಡವ ಮರಿನ. ಹಂಗಾಗಿ ಈಗ ಈ ಥರ ಉಚ್ಕೊಂಡವ. ಇನ್ನು ಹಾಕ್ತಪ್ಪ ಅಂದ್ರೆ ಮೂರದಿಂದ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ಎಣ್ಣೆ ಸಿಂಬಳ ಕೆಮ್ಮು ಉಚ್ಕೊಳೋದು ಇತ್ತಪ್ಪ ಅಂತಂದ್ರೆ ಇದಕ್ಕೆ ಒಂದೇಟಿಗೆ ಕಂಟ್ರೋಲ್ ಆಗುತ್ತೆ. ಅದೇ ಭಾರಿ ಕೆಲಸ ಮಾಡ್ತೈತೆ ಎಣ್ಣೆ, ನಮ್ಗೆ ರಿಸಲ್ಟ್ ಐತಿ. ಯಾವಾಗ ತಂದು ಯೂಸ್ ಮಾಡ್ತೀವಿ ಸ್ನೇಹಿತರೆ ನಾವು. ಅದನ್ನ ಎಣ್ಣೆ ಯಾವ ಥರ ಯೂಸ್ ಮಾಡೋದು ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ನೋಡೋಣ ಎಣ್ಣೆ ಬಗ್ಗೆ ನೋಡೋಣ ಈಗ. ಇಲ್ಲೈತೆ ನೋಡಿ ಸ್ನೇಹಿತರೆ, ಇದು ಯಂಗ್ ಎಂಡ್ರೋಪ್ಲೆಕ್ಷನ್ ಅಂತಂದೇಳಿ. ಮರಿ ಗಿರಿ ಏನಾರ ಕಫ ಗಟ್ಟಿ ಇತ್ತಂದ್ರೆ ಸಿಂಬಳ ಅಂಥದಕ್ಕೆಲ್ಲದಕ್ಕೂ ವರ್ಕ್ ಆಗುತ್ತೆ ನೋಡಿ ಸ್ನೇಹಿತರೆ. ಇದು ಹೆಂಗೆ ಯೂಸ್ ಮಾಡೋದು, ಯಾವ ಥರ ಯೂಸ್ ಮಾಡೋದು ಅನ್ನೋದು ಹೇಳ್ತೀನಿ ನಿಮ್ಗೆ. ಇದ್ರ ಎಮ್ ಆರ್ ಪಿ ರೇಟ್ ಮುನ್ನೂರ ಮೂವತ್ತೇಳು ರೂಪಾಯಿ ಐತಿ. ನೋಡಿ ಹಾಕ್ತಾರೆ. ಹೆಚ್ಚಿನ ಮಾಹಿತಿಯಾಗಿ ಕನಕಗಿರಿ ಭುವನೇಶ್ವರಿ ಮೆಡಿಕಲ್ಗೆ ಸಂಪರ್ಕಿಸಿ. ನೋಡಿ ಸ್ನೇಹಿತರೆ, ಈ ಥರ ಇರ್ತೈತಿ ಎಣ್ಣೆನ. ಎಣ್ಣೆ ಯಾವ ಥರ ಯೂಸ್ ಮಾಡೋದನ್ನ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಹೆಂಗೆ ಎಂಡ್ರೋಪ್ಲಕ್ಷಿನ್ ಅಂತ ಮೇಕೆ, ಕೋಳಿ ಮತ್ತು ಮರಿ ಕುರಿಗಳಿಗೆ ಬರ್ತೈತಿ ನೋಡಿ ಸ್ನೇಹಿತರೆ. ನೂರು ಎಮ್ ಎಲ್ ಇದೈತಿ ಇದು, ನೂರು ಎಮ್ ಎಲ್ ಇದೈತಿ. ಅದು ಎಣ್ಣೆ ಯಾವ ಥರ ಇರ್ತೈತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಈ ಥರ ಓಪನ್ ಮಾಡ್ಕೊಂಡು ಒಳಗೊಂದು ಮುಚ್ಚಳ ಇರ್ತದೆ ಸ್ನೇಹಿತರೆ, ಅದು ಬಲ್ ಬಿಗು ಬರ್ತೈತಿ. ಹಂಗಾಗಿ ನಿಮ್ಗೆ ಈ ಥರ ತೆಗಿಬೇಕು ಅದನ್ನು.
ಭಾಳ ಬಿಗು ಐತಿ ಸ್ನೇಹಿತರೆ, ನೋಡೋಣ ಹುಚ್ಚತ್ನ ನೀನು ಬಂತು ನೋಡ್ರಿ. ಎಣ್ಣೆ ಯಾವ ಥರ ಇರ್ತಪ್ಪ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಈ ಈ ಥರ ಮತ್ತೆ ಮುಚ್ಚಳು ಮುಚ್ಕೊಂಡು ಈ ಥರ ಅಲಾಡಿಸಿ ನೋಡ್ರಿ, ಈ ಥರ ಅಲಾಡಿಸಿ ಎಣ್ಣೆ ಹಾಕ್ಯಂತ ನೋಡ್ರಿ ಯಾವ ಥರ ಐತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಮೂರು ತಿಂಗಳಿದ್ದ ಮರಿಗಳಿಗೆ ನೋಡಿ ಸ್ನೇಹಿತರೆ, ಎರಡು ಎಮ್ ಎಲ್ ಹಾಕಂತ ಹೇಳಿದ್ದಾರೆ. ಅದೇ ಥರ ನಾವು ಯೂಸ್ ಮಾಡ್ತಿದ್ದೀವಿ ಇವತ್ತು. ಎಣ್ಣೆ ಯಾವ ಥರ ಹಾಕೋದನ್ನೋದು ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ಕಮ್ಮಿ ಹಾಕ್ಬೇಕು, ಅದನ್ನ ಯಾವ ಥರ ಹಾಕೋದನ್ನ ತೋರಿಸ್ತೀನಿ ನಿಮ್ಗೆ. ಸ್ಟಾಪ್. ಚಿರಂಜಿ ತಗೊಂಡಿದ್ದೀವಿ ನಾವು ನೋಡ್ರಿ, ಈ ಥರ ಮೂರೇ ಐದು ಎಮ್ ಎಲ್ ಐತಿ ತಗೊಂಡಿದ್ದೀವಿ. ಹಾಕೋದನ್ನು ತೋರಿಸ್ತೀನಿ
ಫ್ರೆಂಡ್ಸ್, ಇಲ್ಲಿ ಮುಖ ಮಾಡ್ತಿದ್ದಾರೆ.
ನೀನು. ನೋಡಿ ಸ್ನೇಹಿತರೆ, ಇದಕ್ಕೊಂದು ಅರ್ಧ ಎಮ್ ಎಲ್ ಹಾಕ್ತಿದ್ವಿ ನೋಡ್ರಿ, ಒಂದು ಅರ್ಧ ಎಮ್ ಎಲ್ ಹಾಕ್ತೀವಿ ಅದಕ್ಕೆ ಸಣ್ಣ ಮರಿನ.
ಇಲ್ಲಿ ನನ್ನ ಮಗಳು ಬರ್ತಿದ್ದಾಳೆ ನೋಡ್ರಿ.
ಎಲ್ಲ ಮರಿಗಳಿಗೆ ಹಾಕ್ಬೋದು ಸ್ನೇಹಿತರೆ. ಇದು ಹಾಕಿದ್ರೆ ಅಂದಂಗೆಲ್ಲ ಬೇಷ್ ಮೇಯ್ತೇವ. ಸಿಂಬಳ ಗಿಂಬಳ ಕಪ್ಪ ಗಿಪ್ಪ ಇಂಥದ್ದು ಏನಾರು ಇತ್ತಪ್ಪ ಅಂದ್ರೆ ಅಳವಾರ ಆಕೈತಿ ನೋಡ್ರಿ. ಇದ್ರೆ ನೀವು ಯೂಸ್ ಮಾಡ್ರಿ, ಇದ್ರೆ ತಂದು ಯೂಸ್ ಮಾಡಿರಿ. ಎಲ್ಲ ಮರಿಗೆ ಹಾಕ್ತಿದ್ವಿ ನೋಡಿ ಸ್ನೇಹಿತರೆ. ಇದಕ್ಕೆ ಮೇಯಕ್ಕೆ ಆಮೇಲೆ ಉಚ್ಚಿನದು ಕಮ್ಮಿ ಆಗುತ್ತಾ, ಸಿಂಬಳ ಬರೀ ಮರಿ ಬೇಷ್ ಕಚ್ಚಿ ಮೇಯ್ತೈತಿ.
ಗುಡ್ಡ
ಹಂಗಾಗಿ ಯಾವಾಗಲೇ ತಂದು ಯೂಸ್ ಮಾಡ್ತೀವಿ ಸ್ನೇಹಿತರೆ ನಾವು ನೋಡ್ರಿ.
ಬಾಯಿ.
ಕಾಲು ಬೇನಿ ಬಂದು ಸಣ್ಣ ಮರಿ ಅವಾಗ ಗದ ಗದ ನಡುಕ್ತಿತ್ತಲ್ಲ ಸ್ನೇಹಿತರೆ ನಡೆಯಕ್ಕೆ, ಅದ ಮರಿ ನೋಡಿ ಸ್ನೇಹಿತರೆ ರೆಡಿ ಆಗೈತಿ ಇದು. ಅದ್ರಾಗ ಬಂದು ತೋಳ ಕಡ್ದೋಗೈತಿ ನೋಡ್ರಿ. ಕಾಲಿಗೆ ಬಟ್ಟೆ ಸುತ್ತೀವಿ, ಅರಿಶಿನ ಪುಡಿ ಬಟ್ಟೆ ಒಂದು ಎಣ್ಣೆ ಹಚ್ಚಿದ್ವಿ, ಮಾದತ್ತಿದೆ. ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಐತಿ ನೋಡ್ಬೋದು ನೀವು. ರೆಡಿ ಆಗೈತಿ ನೋಡಿ ಸ್ನೇಹಿತರೆ. ಇದ ಮರಿ ನೋಡ್ರಿ ಯಾವ ಥರ ಐತಿ. ಅವಾಗ ಒಂದು ನಮ್ಮನೆ ಗದ ಗದ ನಡುಕ್ತಿತ್ತಲ್ಲ, ಇದ ಮರಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದಕ್ಕೊಂದು ಒಂದೇ ಮೇಲೆ ಹಾಕ್ತಿದ್ವಿ. ಇದೊಂದು ಸಣ್ಣ ಮರಿನ ಮಾಡ್ಕೊಂತಿಲ್ಲ. ಇದು ನೋಡ್ರಿ, ಇದು ಸಣ್ಣ ಮರಿ, ಎಳೆ ಮರಿ. ಇದಕ್ಕೊಂದು ಸ್ವಲ್ಪ ಹಾಕ್ಬೇಕಂದ್ರೆ ಭಾಳ ಹಾಕ್ಬಾರ್ದು ನೋಡ್ರಿ. ಒಂದು ಸ್ವಲ್ಪ ಒಂದು ಅರ್ಧ ಎಮ್ ಎಲ್, ಅರ್ಧ ಎಮ್ ಎಲ್ ಕಮ್ಮಿ ರೀ ನೋಡ್ರಿ. ಇದು ಒಂದು ಇವಕ್ಕೆ ಯಾಕೆ ಹಾಕ್ಬೇಕಪ್ಪ ಅಂದ್ರೆ ಉಚ್ಚಿನದು ಪಚ್ಚಿನದು ಮಾಡ್ತಾವಲ್ಲ, ಹಂಗಾಗಿ ಈಗ ಹಾಕ್ತೇವೆ ಸ್ನೇಹಿತರೆ ನಾವು.
ನಿದ್ದೆ ಬಂದ್ಬಿಡ್ತದೆ ಆರಾಮ.
ಇಲ್ಲಿ ಒಂದು ಟಗರು ಮರಿ ಐತಿ ನೋಡ್ರಿ ಇದು. ಹಚ್ ಇದೊಂದು ಟಗರು ಮರಿ ನೋಡಿ ಸ್ನೇಹಿತರೆ ಇದು. ಇದಕ್ಕೊಂದು ಅರ್ಧ ಎಮ್ ಎಲ್ ಹಾಕ್ತಿದ್ವಿ ಈಗ, ಒಂದು ಎಮ್ ಎಲ್ ನೋಡ್ರಿ. ಸೊ ಸ್ವಲ್ಪ ಸಿಂಬಳ ಅದಾವ, ಹಂಗಾಗಿ ಸ್ವಲ್ಪ ರತಿ ಕಳ್ಕೊಬೇಕು ರೋಗನ ಯಾವಾಗಿಲ್ಲ ನಾವು. ನೋಡಿ ಸ್ನೇಹಿತರೆ, ಇದು ಉಚ್ಚಿನ ಐತಿ ಮರಿ, ನೋಡ್ಬೋದು ನೀವು. ಅದಕ್ಕೆ ಇದು ಉಚ್ಚಿನದ ಇದ್ರನ್ನ ಕೆಲಸ ಮಾಡ್ತೈತಿ ಎಣ್ಣೆ ನೋಡ್ರಿ ಹೆಂಗ ಐತಿ. ಇದಕ್ಕೊಂದು ಒಂದು ಎಮ್ ಎಲ್ ಹಾಕ್ತಿದ್ದೀವಿ. ಉಚ್ಚಿನದು ಕೆಮ್ಮು ಇಂಥದಕ್ಕೆ ಏನ್ರ ಇದ್ರೆ ಎನ್ ಎಂಡ್ರೋಪ್ಲೆಕ್ಸಿನ್ ಅಂತ ಐತಲ್ಲ ಸ್ನೇಹಿತರೆ, ಭಾರಿ ಮಸ್ತ್ ವರ್ಕ್ ಆಗತ್ತೆ ನೋಡ್ರಿ, ರಿಸಲ್ಟ್ ಐತಿದೆ ಸ್ನೇಹಿತರೆ. ಇದೊಂದು ಬಟ್ಟ ಮರಿ, ಇದಕ್ಕೊಂದು ಒಂದೇ ಮೇಲೆ ಹಾಕ್ತಿದ್ದೀವಿ ಸರಿ. ಹ್ಞೂ ನೋಡ್ರಿ, ಇದೊಂದು ಸ್ವಲ್ಪ ಸಿಂಬಳ ಐತಿ, ಹಂಗಾಗಿ ಇದಕ್ಕೊಂದು ಒಂದು ಎಮ್ ಎಲ್ ಹಾಕ್ತಿದ್ದೀವಿ ನೋಡಿ. ಇದಾಗಿ ಜುಬ್ರತ್ತೆ
ಇಲ್ಲೇ ಇರಂಗಿಲ್ಲ ಹೊರ.
ಏಳು ಅನ್ಸ್ ನೋಡಿ ಸ್ನೇಹಿತರೆ, ಇದೊಂದು ಸಣ್ಣ ಮರಿನ ಇದು ಉಚೇನ್ ಐತಿ, ನೋಡ್ಬೋದು ನೀವು. ಕೆಲಸ ಎಷ್ಟು ನೋಡಿ ಸ್ನೇಹಿತರೆ, ಇದಾಲೆ ದೊಡ್ಡ ಮರಿ ಕೊಂಬು ಕಿತ್ತೈತಿ. ಇದಕ್ಕೊಂದು ಮೂರು ಎಮ್ ಎಲ್ ಹಾಕ್ತಿದ್ದೀವಿ ನೋಡಿ ಸ್ನೇಹಿತರೆ. ಸಣ್ಣ ಮರಿಗಳಿಗೆ ಕೆಮ್ಮು ಮತ್ತು ಸಿಂಬಳ ಸಿಂಬಳ ಮತ್ತು ಉಚಿನದ ಇಂಥದ್ದು ಏನ್ರ ಇತ್ತಪ್ಪ ಅಂದ್ರೆ ಎಂಗ್ಡ್ರಪ್ಲೆಕ್ಷನ್ ಅಂತಂದೇಳಿ ಎಣ್ಣೆ ಅದು ಭಾರಿ ಮಸ್ತ್ ವರ್ಕ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.